ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನೆಲ್ನಲ್ಲಿ ಒಂದು ಸಿನಿಮಾದ ರಿವ್ಯೂ ಮಾಡೋದಕ್ಕೆ ಅಂತ ಹೇಳಿ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅದು ಕೂಡ ಈ ದಿನ ನಾನು ನೋಡಿದಂತ ಒಂದು ಸಿನಿಮಾ, ಅದು ಉಪೇಂದ್ರರವರು ನಿರ್ದೇಶನ ಮಾಡಿ, ನಟನೆ ಮಾಡಿ, ಕಥೆಯನ್ನು ಕೂಡ ಬರೆದಿರುವಂತಹ you I cinema. You I ಸಿನಿಮಾದ ಟೀಸರ್ ಬಗ್ಗೆ ಕೂಡ ಒಂದು ವಿಡಿಯೋನ ಮಾಡಿದ್ವಿ. ಈಗ you I ಸಿನಿಮಾದ ರಿವ್ಯೂ ಮಾಡ್ತಾ ಇದ್ದೀನಿ. ಯು ಐ ಸಿನಿಮಾನ ನಾವೆಲ್ಲರೂ ಯಾವ ರೀತಿ ಕಲ್ಪನೆ ಮಾಡ್ಕೊಂಡಿದ್ವಿ ಆ ಒಂದು ಟೀಸರ್ನ ನೋಡೋದ್ರ ಮೂಲಕ, ಹಾಗೆ ಸಿನಿಮಾ ಆ ಟೈಟಲ್ ಅನ್ನ ನೋಡಿ ನಾವು ನೀವೆಲ್ಲ ಅನ್ಕೊಂಡಿದ್ದು ಯು ಐ ಅಂದ್ರೆ ನಾನು ನೀನು ಇರಬಹುದು, ಅಥವಾ ಯು ಐ ನೋಡಿದ್ರೆ ಅದು ನಾಮದ ರೀತಿ ಗೋಚರ ಆಗ್ತಿತ್ತು, ನಾಮ ಅಥವಾ ದೇವಸ್ಥಾನದಲ್ಲಿ ಕೊಡುವಂತ ನಾಮ ಅಂತಾನು ಕೂಡ ಅನ್ಕೊಂಡಿದ್ವಿ. ಆದ್ರೆ ಇವೆರಡು ಕೂಡ ಉಲ್ಟಾ ಆಗಿದೆ. ಈಗ ನಾವ್ ಅರ್ಥ ಮಾಡ್ಕೊಂಡು ಅದು U I is nothing but universal intelligence ಅಂತ. ಅಂದ್ರೆ ನಮ್ಮ ಇಡೀ ಭೂಮಿ ಭೂಮಿ ಮೇಲೆ ಆ, ಪ್ರತಿಯೊಂದು ಕೂಡ ಇವಾಗೆಲ್ಲ ಎ ಐ ಟೆಕ್ನಾಲಜಿ ಬಂದಾಗ ಬಂದ ಮೇಲೆ ಬಂದ ನಂತರ ಈಗ ಆಲ್ರೆಡಿ ಬಂದಿದೆ. ಸೊ ಯಾವ ರೀತಿ ಬದಲಾವಣೆಗಳಾಗಿದೆ, ನಾವೆಷ್ಟು ಅಡ್ವಾನ್ಸ್ಡ್ ಆಗಿ ಯೋಚನೆ ಮಾಡ್ತಾ ಇದ್ದೀವಿ, ತಂತ್ರಜ್ಞಾನ ಮಾಹಿತಿ ಎಲ್ಲಿವರೆಗೂ ಹೋಗಿದೆ, ಇವೆಲ್ಲನೂ ಕೂಡ ನಾವು ಈ ಸಿನಿಮಾದ ಮೂಲಕ ನೋಡ್ತಾ ಇದ್ದೀವಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಉಪೇಂದ್ರ ರವರು ಕೊಟ್ಟಿರುವಂತಹ ಟೈಟಲ್ ಕಾರ್ಡ್, ಇವ್ರು ಯಾವಾಗ್ಲೂ ಕೂಡ ವಿಚಿತ್ರವಾಗಿ ವಿಭಿನ್ನವಾಗಿನೇ ಥಿಂಕ್ ಮಾಡ್ತಾರೆ ಉಪೇಂದ್ರ. ಅದಕ್ಕೆ ಅಂತಾನೆ ಹೆಸರುವಾಸಿಯಾಗಿರುವಂತಹ ಒಬ್ಬ ಡೈರೆಕ್ಟರು. ನೀವು ದಡ್ಡರಾಗಿದ್ರೆ ಈ ಚಿತ್ರವನ್ನ ಪೂರ್ತಿ ನೋಡಿ ಅನ್ನುವಂತ ಟೈಟಲ್ ಕಾರ್ಡ್ ಅನ್ನ ನೋಡ್ ಕೊಡ್ತಾರೆ. ಅಂದ್ರೆ ನಾವು ಸಿನಿಮಾ ನೋಡೋದಕ್ ಮುಂಚೆ ನಾವು ಕಲ್ತ್ಕೋಬೇಕಾಗಿರೋದು we should focus. Cinema ಬಗ್ಗೆ ನಾವು ಕಂಪ್ಲೀಟ್ ಫೋಕಸ್ ಮಾಡ್ಬೇಕು. ನಾವು ಸಿನಿಮಾನ ಎಂಟರ್ಟೈನ್ಮೆಂಟ್, ಮನರಂಜನೆಗೆ ಮಾತ್ರ ನೋಡೋದಲ್ಲ, ಸಿನಿಮಾದಿಂದ ಏನ್ ಬರ್ತಾ ಇದೆ ಕಾನ್ಸೆಪ್ಟ್, ಅದರ ಇನ್ನರ್ ಮೀನಿಂಗ್ ಏನು, ಒಳ ಅರ್ಥ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಈ ಒಂದು ಟೈಟಲ್ ಕಾರ್ಡ್ ಮೂಲಕ ಹೇಳ್ತಾರೆ. ಅದರ ಜೊತೆಗೆ ನೀವು ಬುದ್ಧಿವಂತರಾಗಿದ್ರೆ ಚಿತ್ರಮಂದಿರದಿಂದ ಎದ್ದು ಹೋಗಿ ಅನ್ನುವಂತ ಟೈಟಲ್ ಕಾರ್ಡ್ ಅನ್ನು ಕೊಡ್ತಾರೆ. ಇವೆರಡೂ ಟೈಟಲ್ ಕಾರ್ಡ್ಗಳು ಜನರನ್ನ ಸಿನಿಮಾ ಮೇಲಿನ ಕುತೂಹಲವನ್ನ ಮತ್ತಷ್ಟು ಹೆಚ್ಚಿಸುವಂತಹ ಪ್ರಯತ್ನವನ್ನ ಮಾಡುತ್ತೆ. ಹಾಗೆ ಯು ಐ ಸಿನಿಮಾನ ಸ್ಟಾರ್ಟಿಂಗ್ ಲೆವೆಲ್ ಅಂತ ಬಂದಾಗ ಇಲ್ಲಷ್ಟು ಕ್ಯಾರೆಕ್ಟರ್ಗಳು ಬರುತ್ತೆ. ಆ ಕ್ಯಾರೆಕ್ಟರ್ ನಲ್ಲಿ ನಾವು ಸತ್ಯ ಮತ್ತು ಕಲಿ, ಕಲ್ಕಿ ಅಂತ ಹೇಳಿ ನೋಡ್ತೀವಿ. ಸತ್ಯ ಅನ್ನೋದು ನಮ್ಮ ಮನಸ್ಸಿನಲ್ಲಿ ನಮಗೆ ಸತ್ಯ ಮಿಥ್ಯ ಎರಡೂ ಗೊತ್ತು, ಸತ್ಯ ಸುಳ್ಳು ಎರಡಕ್ಕೂ ಎರಡನ್ನೂ ಕೂಡ ನಾವು ಒಂದೊಂದ್ ಒಂದಷ್ಟು ಬ್ಯಾಲೆನ್ಸ್ ನ ಮಾಡುವಂತ ಪ್ರಯತ್ನ ಪಡ್ತೀವಿ. ಕೆಲವೊಂದು ಬಾರಿ ನಾವು ಸುಳ್ಳನ್ನ ಹೇಳ್ಬೇಕಾಗತ್ತೆ, ಕೆಲವೊಂದು ಬಾರಿ ಸತ್ಯವನ್ನ ಮರೆಮಾಚಬೇಕಾದಂತ ಸಂದರ್ಭ ಬರುತ್ತೆ. ಇವೆರಡನ್ನು ನಾವು ಬ್ಯಾಲೆನ್ಸ್ ಮಾಡ್ತೀವಿ. ಇವೆರಡೂ ಕೂಡ ನಮ್ಮ ಸುಪ್ತ ಮನಸ್ಸಿನಲ್ಲಿ ಹುದುಗಿ ಹೋಗಿರುವಂತಹ ಎರಡು ಕ್ಯಾರೆಕ್ಟರ್. ಆ ಕ್ಯಾರೆಕ್ಟರ್ಗೆ ನಾವು ಒಂದು ಜೀವ ತುಂಬಿ ಒಬ್ಬ ವ್ಯಕ್ತಿಯ ಮೂಲಕ ನೋಡ್ತಾ ಇದ್ದೀವಿ. ಇಲ್ಲಿ ಇಲ್ಲಿ ಈ ಕ ಸತ್ಯ ಅನ್ನೋದು ಸತ್ಯಯುಗ, ಕಲಿ ಅನ್ನೋದು ಅಥವಾ ಕಲ್ಕಿ ಅನ್ನೋದು ಕಲಿಯುಗ. ಕಲಿಯುಗದಲ್ಲಿ ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಏನೆಲ್ಲಾ ಮಾಡ್ತಿರ್ತಾನೆ, ಪ್ರಕೃತಿಯನ್ನ ಶೋಷಣೆಗೆ ಒಳಪಡಿಸ್ತಾ ಇದ್ದಾನೆ. ಗಣಿಗಾರಿಕೆ, ಕೈಗಾರಿಕೆ, ಈ ಬೋರ್ವೆಲ್ ಕೊರೆಯೋದ್ರ ಮೂಲಕ, ಭೂಮಿಯ ಒಡವಲನ್ನ ಹಿಚುಕುವಂತ ಕೆಲಸ ಮಾಡ್ತಾ ಇದ್ದಾನೆ. ಇದರಿಂದ ಪ್ರಕೃತಿಗೆ ಕೋಪಗೊಂಡು ವಿನಾಶದ ಅಂಚಿಗೆ ನಮ್ಮನ್ನ ತರ್ತಾ ಇದೆ. ಎಷ್ಟೋ ರೀತಿಯಂತ ಭ್ರಷ್ಟಾಚಾರಗಳು ನಡೀತಾ ಇದೆ. ಇವೆಲ್ಲದರ ಮೂಲವನ್ನ, ಒಳ ಅರ್ಥವನ್ನ ಸಿನಿಮಾದಲ್ಲಿ ವಿಭಿನ್ನ ರೀತಿಯಲ್ಲಿ ಕಟ್ಟಿಕೊಡುವಂತಹ ಪ್ರಯತ್ನವನ್ನ ಇಲ್ಲಿ ನಿರ್ದೇಶಕರು ಮಾಡಿದ್ದಾರೆ. ನಿಜಕ್ಕೂ ಕೂಡ ಅವರು ಹೇಳಿರುವಂತಹ ಕಥೆಯನ್ನ ನಾವು ಅನಲೈಸ್ ಮಾಡ್ಕೊಳ್ಳೋದಕ್ಕೆ, ಅರ್ಥ ಮಾಡ್ಕೊಳ್ಳೋದಕ್ಕೆ ಆ ಇಂಟೆಲಿಜೆನ್ಸ್ ಅಂತ ಏನ್ ನಾನು ಯೂಸ್ ಮಾಡ್ತಿದ್ದೀನಿ, ಯೂನಿವರ್ಸಲ್ ಇಂಟೆಲಿಜೆನ್ಸ್, ಅದು ನಿಜಕ್ಕೂ ಬೇಕಾಗತ್ತೆ. ಬುದ್ಧಿವಂತರಾಗಿದ್ರೆ ಮಾತ್ರ ಸಾಲದು, ಬಹಳಷ್ಟು ಗಮನ ಕೊಟ್ಟು ಸಿನಿಮಾನ ಎಳೆ ಎಳೆಯಾಗಿ ನೋಡ್ಬೇಕಾಗತ್ತೆ. ಆಗ ಮಾತ್ರ ಸಿನಿಮಾ ನಿಮ್ಗೆ ಅರ್ಥ ಆಗಕ್ಕೆ ಆಗತ್ತೆ. ಈಗ್ಲೂ ಕೂಡ ಸಿನಿಮಾ ನೋಡಿ ಹೊರಬಂದವ್ರನ್ನ ಕೇಳಿದ್ರೆ ನಿಮ್ಗೆ ಸಿನಿಮಾ ಇಷ್ಟ ಆಯ್ತಾ, ಸಿನಿಮಾ ಯಾವ ಜಾನರ್ದು, ಹಾಗೆ ಇದನ್ನೆಲ್ಲ ಕೇಳಿದಾಗ ಅವರು ಏನು ಹೇಳೋದಕ್ಕೆ ಸಾಧ್ಯ ಆಗಲ್ಲ. ಯಾಕಂದ್ರೆ ಇದು ಯಾವುದೇ ಒಂದು ಜಾನರ್ಗೆ ಲಿಮಿಟೆಡ್ ಆಗಿರುವಂತದ್ದಲ್ಲ. ಒಂದು ಹಾಸ್ಯ ಭರಿತವಾದದ್ದು ಅಥವಾ ಪ್ರೀತಿಗೆ ಪ್ರೇಮಕ್ಕೆ ಸಂಬಂಧಪಟ್ಟಿದ್ದು ಅಥವಾ ಇನ್ಯಾವುದೋ ಸೆಂಟಿಮೆಂಟಲ್ ಫಿಲಮು ಯಾವುದೂ ಅಲ್ಲ. ಇದು ನಮ್ಮ ನಿಮ್ಮೆಲ್ಲರ ಕರೆಂಟ್ ಅಥವಾ ಪ್ರಸ್ತುತ ನಾವ್ ಏನು ಬದುಕ್ತಿದೀವಿ ಆ ಒಂದು ಜೀವನವನ್ನ ಸಿನಿಮಾ ಮೂಲಕ, ಕ್ಯಾರೆಕ್ಟರ್ ಮೂಲಕ ಕಟ್ಟಿಕೊಡುವ ಕಟ್ಟಿಕೊಟ್ಟುವಂತ ಪ್ರಯತ್ನವನ್ನ ಇಲ್ಲಿ ನಿರ್ದೇಶಕರು ಮಾಡಿದ್ದಾರೆ. ಇಲ್ಲಿ ನಾವು ಏನ್ ಪ್ರೆಸೆಂಟ್ ಜೀವನವನ್ನ ಮಾಡ್ತಾ ಇದ್ದೀವಿ, ಒಂದು ಜೇನು ಹುಳು ಜೇನನ್ನ ಸಂಗ್ರಹಿಸುವಂತ ಕೆಲಸವನ್ನ ಮಾಡುತ್ತೆ. ಆ ಹೂವಿನಿಂದ ಮಕರಂದವನ್ನ ಹೀರಿ ಒಂದು ಕಡೆ ಕಲೆಕ್ಟ್ ಮಾಡುತ್ತೆ. ನಾವು ಮನುಷ್ಯರು ಕೂಡ ದುಡಿಮೆ ಮಾಡಿ ಮತ್ತೊಂದು ಕಡೆಯಿಂದ ಸಂಪಾದನೆ ಮಾಡಿ ಒಂದ್ ಕಡೆ ಸಂಗ್ರಹಣೆ ಮಾಡ್ತೀವಿ. ಅದಕ್ಕೆ ಅದರ ರೂಪಕ್ಕೆ ನಾವು ಟ್ಯಾಕ್ಸ್ ಅಂತ ಹೇಳಿ ಗೌರ್ಮೆಂಟ್ಗೆ ಕಳ ಕಟ್ತೀವಿ. ಇದರಿಂದ ಉಪಯೋಗವನ್ನ ಪಡ್ಕೊಳ್ತಾ ಇರೋದು ನಮ್ಮನ್ನ ಆಳ್ತಾ ಇರುವಂತಹ ರಾಜಕಾರಣಿಗಳು. ಇವನ್ನ ಎಲ್ಲವನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಒಂದು ಜೇನು ಹುಳುವಿನ ಉದಾಹರಣೆಯನ್ನ ಕೊಟ್ಟು, ಅಲ್ಲಿ ಹುಳುಗಳು ನಾವೇ, ನಾವು ಸಂಗ್ರಹ ಮಾಡಿರುವಂತ ಅಥವಾ ನಾವು ಕಷ್ಟಪಟ್ಟು ದುಡಿದಂತ ದುಡ್ಡನ್ನ ನಾವು ಸರ್ಕಾರಕ್ಕೆ ತೆರಿಗೆ ರೂಪದಲ್ಲಿ ಕೊಡ್ತಾ ಇದೀವಿ. ಅದರಿಂದ ಮತ್ತೆ ನಾವು ಉಪಯೋಗವನ್ನ ಪಡ್ಕೊಳ್ತಾ ಇದ್ದೀವಿ. ಇದು ಹೇಗೆ ಅಂತಂದ್ರೆ ರೊಟೇಷನ್ ಇದ್ದಾಗೆ, ಒಂದು ಗಾಡಿಯ ಚಕ್ರ ಇದ್ದಂತೆ, ಚಕ್ರ ಮೇಲ್ ಹೋಗಿ ಕೆಳಗ್ ಬಂದಂತೆ ಜೀವನವನ್ನು ಕೂಡ ಇವರು ಇಲ್ಲಿ ತಾರ್ಕಿಕವಾಗಿ ವಿಮರ್ಶನೆ ಮಾಡ್ತಾರೆ. ಅದೇ ರೀತಿಯಾಗಿ ಈ ಒಂದು ಕ್ಯಾರೆಕ್ಟರ್ ಮೊದಲಿಗೆ ಬರೋದು ಆಡಮ್ ಮತ್ತೆ ಈವ್ ಅಂತ. ನಮ್ಮ ಸುಪ್ತ ಆಲೋಚನೆ ಅಥವಾ ನಮ್ಮ ಮೆದುಳು ಏನಿದೆ, ಯಾರು ಏನನ್ನ ಮಾಡಬೇಡ ಅಂತ ಹೇಳ್ತಾರೆ, ನಾವು ಅದನ್ನ ಮಾಡಿಯೇ ತೀರೋಣ, ಮಾಡಿದ್ರೆ ಏನಾಗಬಹುದು ಅನ್ನೋದು ಯೋಚನೆ ಮಾಡ್ತೀವಿ. ಯಾಕಂತಂದ್ರೆ ಆ ಒಂದು ಬಾಕ್ಸ್ ನ ಒಂದು ಬಾಕ್ಸ್ ನ ಒಂದು ಉದಾಹರಣೆ ಕೊಟ್ಟು ನಿಮ್ಗೆ ಹೇಳ್ತೀನಿ. ಒಂದ್ ಎರಡು ಬಾಕ್ಸ್ ಗಳನ್ನ ನಿಮ್ಗೆ ಕೈಲಿ ಕೊಟ್ಟು ಇದನ್ನ ಓಪನ್ ಮಾಡಬೇಡಿ, ಇದನ್ನ ಓಪನ್ ಮಾಡಿದ್ರೆ ಬಹಳ ತೊಂದರೆ ಆಗಬಹುದು, ಇನ್ನೇನೋ ಆಗಬಹುದು ಅಂತ ಹೇಳಿದಾಗ ನಮ್ಮ ಸುಪ್ತ ಮನಸ್ಥಿತಿ, ನಮ್ಮ ಮೆದುಳು ನಮ್ಮ ಮಾತು ಕೇಳೋದಿಲ್ಲ. ನಾನದು ಒಳಗಡೆ ಏನಿದೆ ಅಂತ ನೋಡಲೇಬೇಕು ಅನ್ನೋವಂತ ಕುತೂಹಲ ನಮ್ಮನ್ನ ಪದೇ ಪದೇ ಕೆರಳಿಸುತ್ತೆ. ನಮ್ಮಲ್ಲಿರುವಂತಹ ಒಂದು ಆ ಒಂದು ಏನು ಸುಪ್ತ ಮನಸ್ಥಿತಿನ ಕೆರಳಿಸುವಂತ ಕೆಲಸವನ್ನ ಮಾಡುತ್ತೆ. ಇಲ್ಲೂ ಕೂಡ ಒಂದು ಆಪಲ್ ನ ಉದಾಹರಣೆಯ ಕೊಟ್ಟಿದ್ದಾರೆ. ಅಲ್ಲಿ ಆ ಆಕೆಗೆ, ಆ ಈವ್ ಅನ್ನುವಂತಹ ಕ್ಯಾರೆಕ್ಟರ್ಗೆ ಆಪಲ್ ನ ತಿನ್ಬಾರ್ದು ಅಂತ ಹೇಳಿದ್ರು ಕೂಡ ಆಕೆಯ ಮನಸ್ಸು ಅದ್ರ ಕಡೆನೇ ಇರುತ್ತೆ. ಬೇರೆ ಹಲವಾರು ವಿಷಯ ಇದ್ರು ಕೂಡ ಆ ಕಡೆಗೆ ಫೋಕಸ್ ಆಗುತ್ತೆ. ಇದ್ರ ಮೂಲಕ ಮನುಷ್ಯ ಯಾವುದರ ಬಗ್ಗೆ ಆಲೋಚನೆ ಮಾಡ್ತಾನೆ, ಒಂದು ನಮಗೆ ತೊಂದ್ರೆ ಆಗ್ತಿದೆ ಅನ್ನಿಸ್ದಾಗ್ಲೂ ಕೂಡ ನಾವು ಬೇರೆ ವಿಷಯ ಬಂದ ತಕ್ಷಣ ವಿಷಯಾಂತರವಾಗ್ಬಿಡ್ತೀವಿ, ಅಂದ್ರೆ ಕಾನ್ಸೆಪ್ಟ್ ನ ಡೈವರ್ಟ್ ಮಾಡ್ಕೊಳ್ಬಿಡ್ತೀವಿ. ನಮ್ಮ ರಾಜಕೀಯ ವ್ಯಕ್ತಿಗಳು ಮಾಡ್ತಾ ಇರೋದು ಇದೇ ಕಾರಣನ, ಇದೇ ರೀಸನ್ ಅನ್ನ ಕೊಟ್ಟು ನಮ್ಮನ್ನ ಅಂದ್ರೆ ನಮ್ಮ ಜನರನ್ನ ಫೂಲ್ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇದನ್ನೇ ಸಿನಿಮಾದಲ್ಲಿ ಉಪೇಂದ್ರರವರು ತೋರಿಸಿರೋದು. ನಮ್ಮ ರಾಜಕೀಯ ನಾಯಕರು ಜನರನ್ನ ಯಾವ ರೀತಿ ಮರಳು ಮಾಡ್ತಿದ್ದಾರೆ, ಎಲೆಕ್ಷನ್ ಬರುವಂತ ಸಂದರ್ಭದಲ್ಲಿ ಆ ಒಂದು ಕೆಲಸವನ್ನ ಬಿಟ್ಟು ಅವ್ರು ಏನ್ ಮಾಡಿದ್ದಾರೆ, ಅವ್ರು ಸೊಸೈಟಿಗೆ ಏನ್ ಹೆಲ್ಪ್ ಮಾಡಿದ್ದಾರೆ ಅದನ್ನ ಬಿಟ್ಟು ಬೇರೆ ಯಾವುದೋ ಒಂದು ಗಲಾಟೆ ಆಗೋದು ಅಥವಾ ಬಾರ್ಡರ್ ಸಮಸ್ಯೆ ಬರೋದು ಅಥವಾ ಇನ್ಯಾವುದೋ ಒಂದು ವಿಷಯವನ್ನ ತಗೊಂಡ್ ಬಂದು ವಿಷಯಾಂತರ ಮಾಡ್ಬಿಡ್ತಾರೆ. ಇವೆಲ್ಲವನ್ನ ನಿಜಕ್ಕೂ ಕೂಡ ಉಪೇಂದ್ರರವರು ಯಾವ ರೀತಿ ಹೇಳಿದ್ದಾರೆ ಅಂತಂದ್ರೆ ಅದಕ್ಕೆ ಅದರದ್ದೇ ಆದಂತ ಕ್ಯಾರೆಕ್ಟರ್ಗಳಿಗೆ ಜೀವವನ್ನ ತುಂಬಿ ತಮ್ಮ ಮೆದುಳಿಗೆ ನರ ಮೆದುಳಲ್ಲಿರುವಂತ ಇಡೀ ನರಗಳಿಗೆ ಏನು ಒಂದಷ್ಟು ಕಾನ್ಸೆಪ್ಟ್ಗಳ ಮೂಲಕ ಕಥೆಯನ್ನ ಹೇಳಿದ್ದಾರೆ. ಹಾಗೆ ಇಲ್ಲಿ ಜಾತಿ, ಧರ್ಮ, ಲಿಂಗ, ದ್ವೇಷ, ಮದ, ಮತ್ಸರ ಇವೆಲ್ಲವೂ ಕೂಡ ನಮ್ಮಲ್ಲಿರುವಂತಹ ಅರಿಷಡ್ ವರ್ಗಗಳು. ಅರಿಷಡ್ ವರ್ಗಗಳನ್ನ ನಿಯಂತ್ರಣ ಮಾಡ್ಬೇಕು. ಆದ್ರೆ ಯಾವ ಒಬ್ಬ ಮನುಷ್ಯನ ಕೈಯಲ್ಲೂ ಕೂಡ ಅರಿಷಡ್ ವರ್ಗಗಳ ನಿಯಂತ್ರಣ ಸಾಧ್ಯವೇ ಇಲ್ಲ. ನಾವೇನು ಸನ್ಯಾಸಿ ಆಗಿದ್ದಾನೆ, ಅವನು ಎಲ್ಲವನ್ನು ಬಿಟ್ಟಿದ್ದಾನೆ ಅಂತಂದ್ರೂ ಕೂಡ ಅವನಲ್ಲಿ ಎಲ್ಲೋ ಒಂದು ತಾಮಸ ಗುಣವಾದ್ರೂ ಇದ್ದೇ ಇರುತ್ತೆ. ಅದರ ಬಗ್ಗೆನೂ ಕೂಡ ಇಲ್ಲಿ ಸತ್ಯ ಹಾಗೂ ಕಲಿಯುಗದ ಮೂಲಕ ಆ ಒಂದು ಎರಡು ಕ್ಯಾರೆಕ್ಟರ್ ಮೂಲಕ ಬಹಳ ಮನೋಗ್ವ ಮನೋಜ್ಞವಾಗಿ ಹೇಳಿದ್ದಾರೆ. ಹಾಗೆ ಈ ಸಿನಿಮಾದಲ್ಲಿ ಅವರು ಪ್ರಸ್ತುತ ಸಿಚುಯೇಷನ್ಸ್ ನ ಟೀಸರ್ ಮೂಲಕ ಹೇಳಿದ್ರು. ನಾವು ಒಂದಷ್ಟು ಜನ ಟೀಸರ್ನೇ ಆ ಒಂದು ಸಿನಿಮಾದ ಕ್ಲೈಮ್ಯಾಕ್ಸ್ ಅನ್ಕೊಂಡಿದ್ರು. ಆದ್ರೆ ಅದಕ್ಕೂ ಮೀರಿ ಬೇರೊಂದು ವಿಭಿನ್ನವಾದ ಕ್ಲೈಮ್ಯಾಕ್ಸ್ ಕೂಡ ಇದೆ. ಹಾಗೆ ಹಾಹಾಕಾರ ಅನ್ನಕ್ಕೂ ಕೂಡ ನಡೆಯುತ್ತೆ. ಅಂದ್ರೆ ನಾವು ಟೆಕ್ನಾಲಜಿ ಮೇಲೆ ಡಿಪೆಂಡ್ ಆಗ್ತಾ ಹೋಗ್ತಾ ಇದ್ರೆ ನಮ್ಮನ್ನ ಒಂದು ಕಡೆಯಿಂದ ನಮ್ಮನ್ನ ಆಳುವಂತ ನಾಯಕರು ಅವರದ್ದೇ ಆದಂತ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಅವರು ಅಲ್ಲಿ ತಮ್ಮ ಕೆಲಸಕ್ಕೆ ಅಂದ್ರೆ ತಮ್ಮ ಒಂದು ಅರ್ನಿಂಗ್ಸ್ಗೆ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಏನ್ ಮಾಡ್ತಿದ್ದಾರೆ, ನಮ್ಮನ್ನ ಧಾರಾಳವಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಕೊನೆಗೊಮ್ಮೆ ನಮ್ಮ ಮೈ ಮೇಲೆ ಹಾಕಿರುವಂತ ಒಂದು ಬಟ್ಟೆನು, ಒಂದು ಪೀಸ್ ಬಟ್ಟೆನೂ ಕೂಡ ಬಿಡಲ್ಲ, ಅದನ್ನು ಕೂಡ ಕಳಿಸ್ ಕಸ್ದುಕೊಳ್ಳುವಂತ ಕೆಲಸ ಮಾಡ್ತಾರೆ. ಈ ಒಂದು ಸಿಚುಯೇಷನ್ ಮುಂದಿನ ಪೀಳಿಗೆಗೆ ಅಂದ್ರೆ ಈಗಾಗದೇ ಇದ್ರು ಇನ್ನ ಒಂದು ನೂರು ವರ್ಷಗಳ ನಂತರನಾದ್ರೂ ಕೂಡ ಈ ಒಂದು ಸಿಚುಯೇಷನ್ ಬರ್ತಾ ಬಂದು ಹೋಗ್ಬಿಡುತ್ತೆ ನಮ್ಮ ಜನರು ದಡ್ಡರಾದಾಗ. ಯಾಕೆ ಅಂದ್ರೆ ನಮ್ಮ ನಾಯಕನನ್ನ ನಾವೇ ಆಯ್ಕೆ ಮಾಡ್ತೀವಿ. ಹಾಗೆ ನಮ್ಮ ಆ ನಮ್ಮನ್ನ ಆಯ್ಕೆ ಮಾಡಿದಂತಹ ನಾಯಕನಿಗೆ ನಾವೇ ಉತ್ತೇಜನ ಕೊಡ್ತೀವಿ. ಒಮ್ಮೆ ಅವನ್ನ ಗೆಲ್ಲಿಸ್ತೀವಿ, ಮತ್ತೊಮ್ಮೆ ಅವನ್ನ ಸೋಲಿಸ್ತೀವಿ. ಅವಕಾಶ ಕೊಟ್ಟು ನೋಡ್ತೀವಿ, ಅವಕಾಶ ಕಸ್ಕೊಂಡು ನೋಡ್ತೀವಿ. ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ಅವನ್ ಯಾವ ರೀತಿ ಅದನ್ನ ದುರುಪಯೋಗ ಪಡಿಸ್ಕೊಳ್ತಾನೆ ಅಥವಾ ಸದುಪಯೋಗ ಪಡಿಸ್ಕೊಳ್ತಾನೆ. ಇಲ್ಲಿ ಸದುಪಯೋಗ ಪಡಿಸ್ಕೊಳ್ಳೋದಕ್ಕಿಂತ ದುರುಪಯೋಗ ಪಡಿಸ್ಕೊಳ್ಳೋದು ಹೇಗಿರುತ್ತೆ, ನಮ್ಮನ್ನ ಶೋಷಿಸೋದು ಹೇಗಿರುತ್ತೆ ಅನ್ನೋದನ್ನ ಎಳೆ ಎಳೆಯಾಗಿ ಕಟ್ಟಿಕೊಟ್ಟಿದ್ದಾರೆ. ನಿಜಕ್ಕೂ ಕೂಡ ಸಿನಿಮಾ ತುಂಬಾ ಚೆನ್ನಾಗಿದೆ, ಎಲ್ಲಾರು ಹೋಗ್ ನೋಡಿ ಅಂತ ನಾನು ಹೇಳ್ಬಿಟ್ರೆ ಅದನ್ನ ನೋಡಿ ನೀವು ಚೆನ್ನಾಗಿಲ್ಲ, ನನ್ಗೆ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ಅದು ಅದಕ್ಕೆ ನಾನು ಹೇಳಿದಕ್ಕೆ ಅರ್ಥನೇ ಇರಲ್ಲ. ಸಿನಿಮಾ ನೋಡಿದಾಗ ಅವ್ರಿಗೆ ಅನ್ನಿಸುತ್ತೆ ಈ ಸಿನಿಮಾ ಹೇಗಿದೆ, ಇದು ನಮ್ಮ ಪ್ರಸ್ತುತ ಜೀವನಾನ, ನಾವ್ ಈ ಒಂದು ಜೀವನದಲ್ಲಿ ಬದುಕ್ತಿದೀವಾ, ಇಷ್ಟೊಂದು ಯೋಚನೆಗಳನ್ನ ನಾವ್ ಮಾಡ್ತಿದೀವಾ, ನಮ್ಮ ಕರೆಂಟ್ ಸಿಚುಯೇಷನ್ ಇಂದ ನಮ್ಗೆ ಹೊರಗಡೆ ಬರಕ್ ಆಗ್ತಾ ಇಲ್ವಾ ಅನ್ನೋ ಒಂದು ಆಲೋಚನೆ ನಿಮ್ಮೆಲ್ಲರಲ್ಲೂ ಕೂಡ ಬಂದೇ ಬರುತ್ತೆ. ಆ ರೀತಿ ಉಪೇಂದ್ರರವರು ಈ ಕಥೆನ ಕಟ್ಟಿಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಮನಸ್ಥಿತಿ ಹಾಗೆ ನಮ್ಮ ಫೋಕಸ್ ಇವೆರಡರಿಂದ ನಾವು ಸಿನಿಮಾವನ್ನ ಕಂಪ್ಲೀಟ್ ಆಗಿ ನೋಡ್ಬೋದು, ಅರ್ಥ ಮಾಡ್ಕೊಳ್ಬಹುದು. ನೀವು ಒಂದೇ ಸರಿ ಸಿನಿಮಾನ ಅರ್ಥ ಮಾಡ್ಕೋಬೇಕು ಅಂತಂದ್ರೆ ನಿಮ್ಮ ತಲೆಯಲ್ಲಿರುವಂತ ಎಲ್ಲ ಆಲೋಚನೆಗಳನ್ನ ಬಿಟ್ಟು, ಆಲೋಚನೆಗಳು ಬಿಡೋದಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಬೇರೆನೇ ಇರುತ್ತೆ ಸಿನಿಮಾ ನೋಡಕ್ ಹೋದಂತ ಸಂದರ್ಭದಲ್ಲಿ. ಯಾಕಂದ್ರೆ ಈಗ ಆಲ್ರೆಡಿ ಆಲ್ರೆಡಿ ಟೀಸರ್ ನೋಡಿರ್ತೀರಾ, ಟೀಸರ್ ನ ತಲೆಯಲ್ಲಿ ಇಟ್ಕೊಂಡು ನೀವು ಅಲ್ಲಿ ಹೋಗಿರ್ತೀರಾ. ಬಟ್ ಆ ಕ್ಲೈಮ್ಯಾಕ್ಸ್ ಮುಂಚೆ ಬರುವಂತಹ ಒಂದಷ್ಟು ಸಿಚುಯೇಷನ್ಸ್ ಏನಿರುತ್ತೆ ಅವೆಲ್ಲನೂ ಕೂಡ ನೀವು ಅರ್ಥ ಮಾಡ್ಕೋಬೇಕು ಅಂತಂದ್ರೆ ನಿಮ್ಮ ಮೈಂಡ್ ಫ್ರೆಶ್ ಇರಬೇಕು. ಸೊ ಇದಿಷ್ಟು ಕೂಡ ಸಿನಿಮಾದ ಒಂದಷ್ಟು ಆ ಕಥೆಯ ಒಂದು ಎಳೆ ಆಗಿತ್ತು. ಮುಂದೆ ನಿಮ್ಗೆ ಸಿನಿಮಾ ನೋಡಿ, ಸಿನಿಮಾ ನೋಡಿದ ನಂತರ ನಿಮಗೇನ್ ಅನ್ನಿಸುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಇದಕ್ಕೆ ಫೋಕಸ್ ಬಹಳ ಇಂಪಾರ್ಟೆಂಟ್. ನಿಮಗೆ ಫ್ರೀ ಮೈಂಡ್ ಬೇಕು, ಫ್ರೀ ಮೈಂಡ್ ಇದ್ದಾಗ ಮಾತ್ರ ಈ ಸಿನಿಮಾನ ಅರ್ಥ ಮಾಡ್ಕೊಳಕ್ ಆಗತ್ತೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.